ಹಾಯ್ ಎಲ್ಲರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆ ಎದ್ಬಿಟ್ಟು ನಾನು ಮನಿ ಪ್ಲ್ಯಾಂಟ್, ಆ್ಯಲೋವೆರಾ ಮತ್ತು ತುಳಸಿ ಗಿಡಕ್ಕೆ ನೋಡಿ ನಮಸ್ಕಾರ ಮಾಡ್ತೀನಿ. ಸೊ ಡೈಲಿ ಬೆಳಗ್ಗೆ ನಾನು ಅದೇ ಕೆಲಸ ಮಾಡೋದು. ಹಾಗೆ ಫ್ರೆಶ್ ಆಗಿಬಿಟ್ಟು ಟೀಗಿಟ್ಟೆ. ಸೊ ಇವತ್ತು ಅಮ್ಮನ ಮನೆಗೆ ಹೋಗಬೇಕು. ಅಮ್ಮನ ಮನೆಯಲ್ಲಿ ಅಪ್ಪಾಜಿಯ ಪಿತೃಪಕ್ಷ, ಪಕ್ಷ ಮಾಸದಲ್ಲಿ ಅಪ್ಪಾಜಿ ಪೂಜೆ ಮಾಡ್ತೀವಿ. ಸೊ ಅಲ್ಲಿಗೆ ಹೋಗಬೇಕು. ಸೊ ಹಾಗಾಗಿ ಮನೆಯಲ್ಲಿ ಟೀ ಮಾಡಿಕೊಟ್ಟು ಅಷ್ಟೇ ಹೋಗಿದ್ದು ನಾನು, ಟಿಫನ್ ಎಲ್ಲ ಮಾಡಿಲ್ಲ. ಸೊ ಇಲ್ಲಿಗೆ ಬಂದೆ. ಅಣ್ಣ ಆಲ್ರೆಡಿ ಯಾವಾಗಲೇ ಬೇಳೆ ಎಲ್ಲ ಹಾಕಿ, ಸೊ ಹೋಳಿಗೆನೂ ಎರಡು ಹಾಕಿದರು. ನಾನು ಬಿಟ್ಟು ಹೋಗಿಬಿಟ್ಟು, ಅಣ್ಣ ಸುಮ್ಮನಿರಿ, ನೀವು ಹೋಳಿಗೆ ಎಲ್ಲ ಏನಕ್ಕೆ ಹಾಕ್ತಾಯಿದ್ದೀರಾ ಅಂತ ಹೇಳಿ, ಸೊ ಹೋಳಿಗೆ ನಾನು ಹಾಕ್ತೀನಿ ನೀವು ಬಿಡಿ ಅಂದ ಅಂದ ತಕ್ಷಣವೇ ಅವರು ಸಾಂಬಾರಿಗೆ ಸ್ವಲ್ಪ ಒಗ್ಗರಣೆ ಆದರೂ ಕೊಡೋಣ ಅಂತ ಹೇಳಿ ನೋಡಿ ಇಲ್ಲಿ ಅನ್ನ ಮಾಡಿಟ್ಟು ಪಲ್ಯ ಮಾಡಿದ್ದಾರೆ. ಇನ್ನು ಕೋಸಂಬರಿ, ಸೊ ಬಜ್ಜಿ ಎಲ್ಲ ಮಾಡ್ಕೋಬೇಕು. ಹಾಗೆ ನಾನೇ ಹಾಕ್ತೀನಿ ಸರಿ ಅಂತ ಹೇಳಿ ನಾನು ಹೋಳಿಗೆ ಹಾಕ್ತಾಯಿದ್ದೆ. ಅಮ್ಮ ಮತ್ತು ಕೆಲಸಗಳು ಸುಮಾರು ಇರ್ತವೆ. ಸೊ ನಮ್ಮಮ್ಮ ಅಂತೂ ನಿನ್ನೆಯಿಂದನೂ ಕೆಲಸ ಒಂದು ಕಡೆಯಿಂದ ಎಲ್ಲ ಕೆಲಸ ಮಾಡ್ಕೋತಾ ಇದ್ದಾರೆ. ನಿಜ ನನಗೆ ಸೊ ತುಂಬಾ ಇದು ಆಯಿತು. ತುಂಬ ಅವರಿಗೆ ಕಾಲು ಪೇಯ್ನ್ ಆಗ್ತಾಯಿತ್ತು. ಆದ್ರೂ ಅವರು ಒಂದು ಸ್ವಲ್ಪ ಹೊತ್ತು ಕುತ್ಕೋಬೇಕು ಅಂತಲೇ ಇಲ್ಲ, ಪ್ರತಿ ಕೆಲಸನೂ ಮಾಡ್ತಾಯಿದ್ರು. ಹೋಳಿಗೆ ಇಷ್ಟು ಹಾಕಿದ್ದೀನಿ. ಸೊ ಇನ್ನೂ ಹೋಳಿಗೆ ತುಂಬ ಹಾಕೋದಿದೆ. ಸೊ ಆಮೇಲೆ ಹಾಕ್ಕೊಳ್ಳೋಣ. ಫಸ್ಟು ನಮಗೆ ನೈವೇದ್ಯಕ್ಕೆ ಎಷ್ಟು ಎಲ್ಲ ಎಷ್ಟು ಬೇಕೋ ಅಷ್ಟೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಮೇನಾಗಿ ಬಂದುಬಿಟ್ಟು ಅಮ್ಮನ ಮನೆಯಲ್ಲಿ ಕೆಲಸದವರು ರಜೆ ಹಾಕಿಬಿಟ್ಟಿದ್ದಾರೆ. ಸೊ ರಜೆ ಹಾಕಿರೋದ್ರಿಂದ ಪಾತ್ರೆ ಬಿದ್ದು ಬಿದ್ದ ತಕ್ಷಣವೇ ಎಲ್ಲ ತೊಳ್ಕೊಳ್ತಾ ಇದ್ದಾರೆ. ಹಾಗೆ ಗಂಧ ಬೇಕಿತ್ತು ಪೂಜೆಗೆ, ಪಕ್ಷ ಪಿತೃಪಕ್ಷ ಪ ಪೂಜೆಗೆ ಮೇಯ್ನಾಗಿ ಗಂಧ ಬೇಕು. ಸೊ ಪುರೋಹಿತರು ಗಂಧ ಎಲ್ಲ ಕೇಳ್ತಾರೆ. ಹಾಗೆ ಪುರೋಹಿತರಿಗೆ ಏನೆಲ್ಲ ಬೇಕು ಸಾಮಾನು, ಸೊ ಪೂಜೆಗೆ ಅದೆಲ್ಲ ರೆಡಿ ಮಾಡಿದ್ದಾರೆ ಅಮ್ಮನೂ ಕೂಡ. ಇಲ್ಲಿ ಇವಾಗ ಗಂಧ, ಪೂಜೆಗೆ ಗಂಧ ಬೇಕಲ್ಲ, ಹಾಗಾಗಿ ಅದನ್ನು ಕೆಲಸ ನಾನು ಮಾಡ್ಕೋತಾ ಇದ್ದೆ. ಹಾಗೆ ಒಳಗಡೆ ಸ್ವಲ್ಪ ಕೆಲಸ ಆದಮೇಲೆ ಅಣ್ಣ ಅಪ್ಪಾಜಿ ಫೋಟೋ ಎಲ್ಲ ಒರೆಸ್ಬಿಟ್ಟು ಟೀಪಾಯಿಗೆ ಬೆಡ್ಶೀಟ್ ಎಲ್ಲ ಹಾಕಿ ಸೊ ಫೋಟೋ ಇಟ್ಟು ಹಣ್ಣು ಎಲ್ಲ ಇಡ್ತಾಯಿದ್ರು. ನೋಡಿ ನಮ್ಮ ತಂದೆ ತುಂಬಾ ಚೆನ್ನಾಗಿದ್ರು. ಸೊ ನಮ್ಮ ತಂದೆ ಬಗ್ಗೆ ಹೇಳಬೇಕು ಅಂದರೆ ಒಂದು ಮಾತೇ ಇಲ್ಲ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ತ ಅಪ್ಪಾಜಿ ಬಗ್ಗೆ ಹೇಳ್ತೀನಿ. ಹಾಗೆ ಪಕ್ಷ ಮಾಸ ಅಂತ ಅಂದರೆ ನಾವು ಇದನ್ನು ಕೂಡ ಮಡಿ ನೀರು, ಸೊ ಮಡಿಯಿಂದನೇ ಸ್ನಾನ ಮಾಡ್ಕೊಂಬಿಟ್ಟು ಒಂದು ಶ್ರದ್ಧೆಯಿಂದ ಅಡುಗೆ ಮಾಡಬೇಕು. ಇದಕ್ಕೆ ಸೊ ಏ ಏನೋ ಬಿಡು ಹಾಗೆ ಅಡುಗೆ ಮಾಡಿದ್ರೆ ಆಯಿತು, ಇದೇನಷ್ಟು ಇದು ಇಲ್ಲ ಅಂತ ಇಲ್ಲ. ಪಿತೃಪಕ್ಷ ಪಕ್ಷ ಮಾಸ ನಾವು ಎಷ್ಟು ಇದರಿಂದ ಮಾಡ್ತೀವೋ ಅಷ್ಟು ಒಳ್ಳೆಯದು. ಯಾಕಂದರೆ ಹಿರಿಯರ ಆಶೀರ್ವಾದ ನಮ್ಮೆಲ್ರಿಗೂ ತುಂಬಾ ಅತ್ಯಗತ್ಯ. ಹಾಗೆ ಈ ಪೂಜೆ ಮಾಡ್ತೀವಲ್ಲ, ಸೊ ಮನೆಯಲ್ಲಿ ಶಾಂತಿಯನ್ನು ನಾವು ಅಳವಡಿಸ್ಕೋಬೇಕು. ಶಾಂತಿ ರೀತಿಯಲ್ಲಿ ಪೂಜೆ ಮಾಡಬೇಕು ಹಿರಿಯರಿಗೆ. ಸೊ ಸುಮ್ಮ ಸುಮ್ಮನೆ ಏನಾದರೂ ಕಿರಿಕಿರಿ ಮಾಡ್ಕೊಂಡ್ವಿ, ಏನೋ ಒಂದು ಕಲಹ ಆಗಬೇಕು. ಸೊ ಇವತ್ತಿನ ಪೂಜೆ ಮಾಡೋ ದಿನ ಅಂತೂ ಯಾವುದೇ ಒಂದು ಕಿರಿಕಿರಿ ಇಲ್ಲದೆ, ಯಾವುದೇ ಮನಸ್ತಾಪಗಳಿಲ್ಲದೆ, ಯಾವುದೇ ಕಲಹಗಳಿಲ್ಲದೆ ಪಿತೃಪಕ್ಷ ಮಾಡ್ಕೊ ಮಾಡಬೇಕು. ಸೊ ಹಿರಿಯರ ಆಶೀರ್ವಾದನೇ ತುಂಬ ಅಗತ್ಯ ನಮ್ಮ ಲೈಫಲ್ಲಿ. ಸೊ ಅವ್ರು ಚೆನ್ನಾಗಿದ್ದರೆ ಸೊ ಎಲ್ಲನೂ ಚೆನ್ನಾಗಿರುತ್ತೆ. ಅವ್ರ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಬೇಕು. ಸೊ ನಮ್ಮ ಮೇಲೆ, ನಮ್ಮ ಮಕ್ಕಳ ಮೇಲೆ ಎಲ್ಲ ಸದಾ ಇರಬೇಕು. ಹಾಗಾಗಿ ಈ ಪೂಜೆಯಲ್ಲಿ ಯಾವುದೇ ಕಲಹ ಇಲ್ಲದೆ ಈ ಪೂಜೆ ಮಾಡಬೇಕು. ಹಾಗೆ ಸೊ ಪಕ್ಷ ಮಾಸ, ಸೊ ನಾವು ಪಕ್ಷ ಮಾಸ, ಪಿತೃಪಕ್ಷ ಎಲ್ಲ ಅಂತಾರೆ. ಸೊ ಪಿತೃಪಕ್ಷ ದಿನ ನಾವು ಸ್ನಾನ ಮಾಡಿರ್ತೀವಿ. ಸೊ ಪೂಜೆ ಆಗೋವರೆಗೂ ನಾವು ಮೇಯ್ನಾಗಿ ಬಂದುಬಿಟ್ಟು ತಲೆ ಬಾಚ್ಕೊಳ್ಳೋದಿಲ್ಲ. ಹಾಗೆ ಮೇಯ್ನಾಗಿ ತಲೆ ಬಾಚ್ಕೊಳ್ಳೋದಿಲ್ಲ, ಹಾಗೆ ರಂಗೋಲಿ ಕೂಡ ಹಾಕೋದಿಲ್ಲ. ಅವತ್ತಿನ ದಿನ ರಂಗೋಲಿ ಹಾಕಬಾರ್ದು, ತಲೆ ಬಾಚಬಾರ್ದು ಅಂತಾರೆ. ಹಾಗೆ ಸೇಬೆಹಣ್ಣು, ಸೀತಾಫಲ ಹಣ್ಣು, ಬಾಳೆಹಣ್ಣು, ಪಪ್ಪಾಯ ಹಣ್ಣು. ಸೊ ಅಪ್ಪಾಜಿಗೆ ಇಷ್ಟ ಸೀತಾಫಲ ಹಣ್ಣು ಅಂತೂ. ಅಮ್ಮನ ಮನೆಯಲ್ಲಿ ದೊಡ್ಡ ಗಿಡ ಇತ್ತು, ಸೀತಾಫಲ ತುಂಬಾ ಬಿಡವು. ಸೊ ಎಷ್ಟು ಸೀತಾಫಲ ಅಂದರೆ ಎಷ್ಟು ಜನಕ್ಕೆ ಕೊಟ್ಟಿದ್ದಾರೋ ಗೊತ್ತಿಲ್ಲ, ಅಷ್ಟು ಸೀತಾಫಲ ಬಿಡೋದು. ಹಾಗೆ ನಮ್ಮ ಮನೆಯವರು ಅಪ್ಪನ ಪೂಜೆ ಇದ್ದಾಗ ಅವ್ರ ಕೆಲ್ಸಕ್ಕೆ ಹೋಗಬೇಕಲ್ಲ, ಸೊ ಫಸ್ಟ್ ಬಂದುಬಿಟ್ಟು ನೋಡಿ ಅಣ್ಣ ಹಾರ ಎಲ್ಲ ತಂದಿದ್ದರು. ಇವರು ಅದು ಮಲ್ಲಿಗೆ ಹೂವಿಂದು ಹಾರ ಇದೆಯಲ್ಲ, ಸೊ ಇವರೇ ತಂದಿದ್ದು. ಅವರು ಪ್ರತಿ ವರ್ಷವೂ ಅಷ್ಟೇ ಅಪ್ಪಾಜಿ ಫೋಟೋಗೆ ಒಂದು ಹಾರ ತಂದುಕೊಟ್ಟು ಹೋಗ್ತಾರೆ. ಸೊ ಸಮಾಧಾನನೇ ಆಗಲ್ಲ ಅವರಿಗೆ. ನಾನು ಹೇಳ್ತಾ ಇದ್ದೆ, ಇಲ್ಲ ಇಷ್ಟೊಂದು ಫೋ ಫೋಟೋಗಳಿಗೆ ಹಾರ ಹಾಕ್ತಾ ಇದ್ದಾರೆ, ಸೊ ಫೋಟೋ ಸಣ್ಣದಿದೆ ಅಲ್ಲ ಅಂತ ಹೇಳಿ. ಆಮೇಲೆ ಅವರಂದರು, ನಾನು ಯಾವತ್ತೂ ತರ್ತೀನಿ, ಪ್ರತಿ ವರ್ಷ ತರ್ ತರಲೇಬೇಕು ಅಂತ ಹೇಳಿ ಫಸ್ಟು ಅವರು ಸ್ನಾನ ಮಾಡ್ಕೊಂಡ್ಬಿಟ್ಟು ಹೋಗಿ ಹಾರ ತೊಗೊಂಡು ಬಂದುಬಿಟ್ಟು ಕೊಟ್ಟರು. ಸೊ ಆ ಹಾರನೂ ಹಾಕಿದರು. ಸೊ ಅಪ್ಪಾಜಿ ಫೋಟೋಗೆ ನಾಲ್ಕೈದು ಹಾರ ಹಾಕಿದ್ದು, ಅಣ್ಣನೂ ಕೂಡ ತಂದಿದ್ದರು. ಆಮೇಲೆ ಜೋಯಿಸರು ಬಂದರು, ಸೊ ಪುರೋಹಿತರು ಬಂದರು. ಅವ್ರು ಬಂದಮೇಲೆ ಅವ್ರ ಕಾಲೆಲ್ಲ ತೊಳೆದು ಒಳಗಡೆ ಕರ್ಕೊಂಡ್ವಿ. ಹಾಗೆ ಇಲ್ಲಿ ಪಂಜೆ ಮತ್ತು ಶೆಲ್ಲೆ ಹಾಕ್ಕೊಂಡು ಕೂತ್ಕೋಬೇಕು ಐದು ಜನ ಅಣ್ಣಂದಿರು. ಸೊ ಐದು ಜನನೂ ಅಪ್ಪಾಜಿ ಪೂಜೆಗೆ ಕೂತ್ಕೋಬೇಕು. ಸೊ ಒಬ್ಬರು ಮಿಸ್ ಆದ್ರೂ ಅದು ಪೂಜೆ ಕಂಪ್ಲೀಟ್ ಆಗಲ್ಲ. ಹಾಗಾಗಿ ಐದೂ ಜನನೂ ಕೂತ್ಕೋತಾರೆ. ಆ ಫೋಟೋ ಹತ್ರ ಕೂತ್ಕೊಂಡಿರೋರು ಫಸ್ಟ್ ಅಣ್ಣ. ಸೊ ಅವರೇ ಮೇನಾಗಿ ಎಲ್ಲನೂ ಪೂಜೆ ಮಾಡ್ಕೊ ಮಾಡಬೇಕಲ್ಲ. ಹಾಗೆ ಸೀರೆ ಅಣ್ಣ first, second, third, fourth, fifth ಈ ಥರ ಕೂತ್ಕೊಂಡಿದ್ದಾರೆ. ಹಾಗೆ ಐದು ಜನಕ್ಕೆ ಐದು ತಟ್ಟೆ, ಐದು ಸ್ಪೂನು, ಐದು ಬಟ್ಲು, ಎರಡೆರಡು ಬಟ್ಲು. ಸೊ ಪುರೋಹಿತರು ಹೆಂಗೆಲ್ಲ ಹೇಳ್ತಾರೋ ಹಾಗೆಲ್ಲ ಅವರು ಪೂಜೆ ಮಾಡಲಿಕ್ಕೆ ಅವ್ರಿಗೆ ಈ ಕಡೆ ಒಂದು ನೀರು, ಆ ಕಡೆ ಒಂದು ನೀರು, ಸೊ ಈ ಥರ ಅವ್ರು ಹೇಳಿ ಹೇಳ್ದಂಗೆ ಇವರೆಲ್ಲ ಪೂಜೆ ಮಾಡ್ತಾರೆ. ಹಾಗೆ ಇವತ್ತಿನ ದಿನ ಜನಿವಾರ ಕೂಡ ಚೇಂಜ್ ಮಾಡಿಸ್ತಾರೆ. ಸೊ ಹಾಗಾಗಿ ಜನಿವಾರ ಎಲ್ಲ ತೆಗೆದು ಒಂದು ತಟ್ಟೆಲಿ ಹಾಕ್ತಾರೆ. ಸೊ ಈ ರೀತಿ ನಮ್ಮ ಕಡೆ ಪಕ್ಷಮಾಸದ್ದು ಪೂಜೆ ಮಾಡ್ತಾರೆ. ಹಾಗೆ ಮೇನಾಗಿ ಬಂದುಬಿಟ್ಟು ಪುರೋಹಿತರು ಸಗಣಿ, ಗೋಮೂತ್ರ ಇವೆಲ್ಲ ತಂದು ಇಟ್ಟಿರಬೇಕು. ಸೊ ಫಸ್ಟು ಗಣಪತಿನ ಪೂಜೆ ಮಾಡಿಸ್ತಾರೆ. ಹಾಗೆ ಇಲ್ಲಿನೂ ಕೂಡ ಅಣ್ಣನ ಕಡೆಯಿಂದ ಗಣಪತಿ ಪೂಜೆ ಮಾಡಿಸ್ತಾರೆ. ತುಂಬಾ ಚೆನ್ನಾಗಿ ಮಾಡಿ ಪೂಜೆ ಮಾಡ್ತಾರೆ. ನಾನು ಹೇಳಿದ್ನಲ್ಲ, ಸೊ ಏನೇ ಪೂಜೆ ಆಗಲಿ ನಮ್ಮ ಮನೆಗೆ ಇವರೇ ಬರೋದು ಅಂತ ಹೇಳಿ ತುಂಬಾ ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಟ್ಟಿದ್ದಾರೆ ನಮಗೆ. ಆಮೇಲೆ ಪೂಜೆನೂ ಅಷ್ಟೇ, ಅವಸರದಲ್ಲಿ ಅಲ್ಲಿ ಇಲ್ಲಿ ಪೂಜೆಗಳಿಗೆ ಕರೆದಿದ್ದಾರೆ, ಅವಸರಕ್ಕೆ ಮಾಡದೆ ಹೋಗದೆ ಹೋದೆ ಅಂತ ಅನ್ನೋದಿಲ್ಲ. ತುಂಬಾ ಚೆನ್ನಾಗಿ ಪೂಜೆ ಕೂಡಿಸಿ ಮಾತಾಡಿಸಿ ಪೂಜೆ ಮಾಡ್ತಾರೆ. ಅದು ನಮಗೆ ತುಂಬಾ ಇಷ್ಟ. ಹಾಗೆ ಇಲ್ಲಿ ಪೂಜೆಗೆಲ್ಲ ಕೂತ್ಕೊಂಡಿದ್ರು, ಅಮ್ಮನೂ ಕೂತ್ಕೊಂಡಿದ್ರು. ಸೊ ನಾವು ಎಲ್ಲ ಅಷ್ಟೇ, ಏನೇ ಕೆಲಸ ಇದ್ರೂ ಆ ಕಡೆ ಈ ಕಡೆ ಮಾಡಿಕೊಂಡು ಪೂಜೆಗೆ ಕೂತ್ಕೊಂಡಿರ್ತೀವಿ. ಸೊ ಪೂಜೆ ಮಾಡುವಾಗ ಅಡ್ಡ ಅಡ್ಡ ಅಂದರೆ ಓಡಾಡಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಯಾರ್ಯಾರು ಯಾರ್ಯಾರು ಎಲ್ಲೆಲ್ಲಿ ಕೂತ್ಕೊಂಡಿರ್ತೀವೋ ಅಲ್ಲೇ ಕೂತ್ಕೊಂಡಿರ್ತೀವಿ. ಇಲ್ಲಿ ಸೊ ಗಣಪತಿ ಪೂಜೆ ಮಾಡಿಸ್ತಾ ಇದ್ದಾರಲ್ಲ, ಗರಿಕೆ ಎಲ್ಲ ಇಟ್ಟು ಹೂವೆಲ್ಲ ಮುಡಿಸಿ ಅರಿಶಿನ ಕುಂಕುಮ ಎಲ್ಲ ಹಾಕಿ ಅದಕ್ಕೂ ಪೂಜೆ ಮಾಡಿಸ್ತಾ ಇದ್ದಾರೆ. ಆಮೇಲೆ ಸೊ ಪ್ರತಿ ವರ್ಷವೂ ಅಷ್ಟೇ ನಮ್ಮ ಅಪ್ಪಾಜಿ ಪೂಜೆ ಅಂತೂ ತುಂಬ ಶಾಂತಿಯಾಗಿ ತುಂಬಾ ಚೆನ್ನಾಗಿ ಎಲ್ಲರೂ ಹೊಂದ್ಕೊಂಡು ಪೂಜೆ ಮಾಡ್ತಾರೆ. ಅದು ನನಗೆ ತುಂಬಾ ಖುಷಿ. ಹಿರಿಯರ ಪೂಜೆ ತುಂಬ ಶಾಂತ ರೀತಿಯಲ್ಲಿ ಮಾಡಬೇಕು ಅಂತಾರಲ್ಲ, ಸೊ ನಮ್ಮನೇಲಿ ಯಾವತ್ತೂ ಚೆನ್ನಾಗೇ ಪೂಜೆ ಮಾಡ್ತೀವಿ. ಯಾ ಏನೇ ಕೆಲಸ ಇದ್ರೂ ಪ್ರತಿಯೊಬ್ಬರು ಅಂದರೆ ಅಣ್ಣಂದ್ರಿಗೆ ಏನೇ ಕೆಲಸ ಇದ್ರೂ ಈ ಪೂಜೆಗೆ ಮಾತ್ರ ಅವರು ಬೆಂಗಳೂರಿಂದ ಅಣ್ಣ ಬರಬೇಕಲ್ಲ, ಸೊ ಅವರು ಕೂಡ ಅಷ್ಟೇ ಪ್ರತಿ ವರ್ಷವೂ ಈ ದಿನ ರಜೆ ಹಾಕಿ ಬರ್ತಾರೆ. ಸೊ ಮತ್ತು ಎಲ್ಲ ಅಣ್ಣಂದರು ಇಲ್ಲೇ ಊರಲ್ಲೇ ಇರ್ತಾರಲ್ಲ, ಸೊ ಅವರು ಕೂಡ ಅಷ್ಟೇ ಅಂಗಡಿಗೆ ಹೋಗೋದು ರಜೆ ಮಾಡಿ ಅವತ್ತಿನ ದಿನ ಅಪ್ಪನ ಪೂಜೆಯಲ್ಲೇ ಭಾಗಿಯಾಗಿರ್ತಾರೆ. ಸೊ ಇರಲೇಬೇಕು. ಹಾಗೆ ಅತ್ತಿಗೆಯವರೆಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಕೂತ್ಕೊಂಡಿದ್ದಾರೆ. ಸೊ ಹೀಗೆಲ್ಲ ಪೂಜೆ ಮಾಡಿಸ್ತಾರೆ ಪುರೋಹಿತರು. ಪೂಜೆ ಆದಮೇಲೆ ಅದೆಲ್ಲ ನೀರು ಎಳ್ಳು ಎಲ್ಲ ತೊಗೊಂಡಿರ್ತೀವಲ್ಲ, ಅದೆಲ್ಲ ಒಂದು ಬಾಕ್ಸಿಗೆ ಹಾಕಿ ಏನೂ ಅಲ್ಲಿ ನೆಲದಲ್ಲಿ ಒಂದು ಎಳ್ಳಿನ ಅಗಳು ಕೂಡ ಬಿದ್ದಿರಬಾರ್ದು. ಸೊ ಅದನ್ನೆಲ್ಲ ಬಾಕ್ಸಿಗೆ ಹಾಕ್ಕೊಂಡು ಕ್ಲೀನ್ ಮಾಡಿ ಸೊ ಪೂಜೆಗೆ ಎಲ್ಲೆಲ್ಲ ತೊಗೊಂಡಿರ್ತೀವೋ ಅದೆಲ್ಲ ಹೊಳೆಗೆ ಹೋಗಿ ಬಿಟ್ಟು ಬನ್ನಿ ಅಂತ ಹೇಳಿರ್ತಾರೆ. ಹಾಗಾಗಿ ನಾವು ಒಂದು ಬಾಕ್ಸಲ್ಲಿ ಪ್ರತಿಯೊಂದು ನೋಡಿ ಏನೇ ಎಳ್ಳು ಬಿದ್ರೂ ಕ್ಲೀನಾಗಿ ತೊಳೆದು ಎಲ್ಲ ಬಾಕ್ಸಲ್ಲಿ ಹಾಕ್ಕೊಳ್ತೀವಿ. ಹಾಗೆ ಪುರೋಹಿತರು ಪೂಜೆ ಆದಮೇಲೆ ಅವರು ಊಟ ಯಾವತ್ತೂ ಮಾಡಲ್ಲ. ಸೊ ಪುರೋಹಿತರು ಹಾಲು ಮತ್ತು ಸಕ್ಕರೆ ಹಾಕಿ ಕೊಟ್ಬಿಡಿ ಅಂತ ಹೇಳ್ತಾರೆ. ಸೊ ಫುಲ್ ಲೋಟ ಹಾಲು ತೊಗೊಂಬಂದಿದ್ವಿ, ಸಾಕು ಸಾಕು ಸ್ವಲ್ಪ ಸಾಕು ಅಂತ, ಅಂದರೆ ಎಲ್ಲ ಕಡೆಯೂ ಕುಡಿದಿರತ್ತಾರಲ್ಲ, ಸ್ವಲ್ಪ ಸಾಕು ಅಂತ ಹೇಳಿ ಅವರು ಹಾಲು ತೊಗೊಂಡ್ರು. ಹಾಗೆ ಇಲ್ಲಿ ಪೂಜೆ ಆಗ್ತಿದ್ದಂಗೆ ಪುರೋಹಿತರು ಪೂಜೆ ಎಲ್ಲ ಮುಗಿಸಿದ್ಮೇಲೆ ನೈವೇದ್ಯ ತೆಗಿಬೇಕಲ್ಲ, ಸೊ ನೈವೇದ್ಯ ಎಲ್ಲ ರೆಡಿ ಮಾಡ್ತಾಯಿದ್ವಿ. ಸೊ ಮೇನಾಗಿ ಬಂದುಬಿಟ್ಟು ನೈವೇದ್ಯ ಇಟ್ಟು ಪೂಜೆ ಮಾಡಿಬಿಟ್ರೆ ಸೊ ಬೇಗ ಪೂಜೆ ಮಾಡಬೇಕು, ಯಾಕಂದರೆ ನಾವು ಮೇಲೆ ಹೋಗಿ ನೈವೇದ್ಯನೂ ಕೂಡ ಇಡಬೇಕು. ಸೊ ಹಾಗಾಗಿ ಬೆಳಗ್ಗೆನೇ ಹೋಗಿ ಮೊಸರನ್ನು ಹಾಕಿ ಬಂದಿರ್ತೀವಿ. ಹಾಗೆ ಇವಾಗ ಅಪ್ಪಾಜಿ ಫೋಟೋ ಮುಂದೆ ನೈವೇದ್ಯ ಎಲ್ಲ ಇಟ್ಟು ಪೂಜೆ, ಅಂದರೆ ಅಣ್ಣಂದ್ರೆ ಎಲ್ಲರೂ ಇರ್ತಾರಲ್ಲ, ಸೊ ಎಲ್ಲರೂ ಇದ್ದಂಗೆ ಪೂಜೆ ಮಾಡಿದ್ರೆ ಚೆನ್ನಾಗೆ. ಸೊ ಹಾಗಾಗಿ ಪೂಜೆ ಆಗ್ತಿದ್ದಂಗೆ ನೈವೇದ್ಯ ಇಟ್ಟು ಪೂಜೆ ಮಾಡಿಬಿಡ್ತೀವಿ ನಾವು. ನೋಡಿ ಇವಾಗ ಅಂದರೆ ದೊಡ್ಡಣ್ಣನೇ ಪೂಜೆ ಮಾಡ್ತಾರೆ. ಸೊ ನಾವೆಲ್ಲರೂ ಇದ್ದೀವಿ, ಒಬ್ಬರು ಮಿಸ್ ಆದ್ರೂ ನಮಗೆ ಇಷ್ಟ ಆಗಲ್ಲ. ಹಾಗೆ ಪುರೋಹಿತರು ಇವಾಗ ಹೊರಟರು ನೋಡಿ. ಸೊ ಅವರು ಹೋಗ್ತೀವಿ, ಮತ್ತು ಬೇರೆ ಕಡೆ ಎಲ್ಲ ಅವ್ರದ್ದು ಪೂಜೆ ಇರುತ್ತೆ, ಹಾಗೆ ಅವರು ಊಟನೂ ಮಾಡೋದಿಲ್ಲ. ಹಾಗೆ ಇಲ್ಲಿ ಅವರಿಗೆ ಉಲ್ಪಿ ಅಂತ ಹೇಳ್ತೀವಿ ನಾವು. ಸೊ ಉಲ್ಪಿ ಅಂತ ಅಂದರೆ ಅಕ್ಕಿ, ಬೇಳೆ, ಬೆಲ್ಲ, ತರಕಾರಿ, ದಕ್ಷಿಣೆ, ಸೊ ಏನೆಲ್ಲ ಅವರು ಊಟ ಮಾಡೋದಿಲ್ವಲ್ಲ, ಹಾಗಾಗಿ ಅವರಿಗೆ ಈ ಥರ ನಾವು ದ ದಕ್ಷಿಣೆ ಕೊಡ್ತೀವಿ. ಸೊ ಕೊಟ್ಟಷ್ಟು ಒಳ್ಳೆಯದೇ ಅವರಿಗೆ.
ಹಾಗೆ ನಮ್ಮ ಮನೇಲಿ ಐದು ಜನ ಅಣ್ಣಂದರು. ಸೊ ಒಬ್ಬರು ಹೇಳಿದರು, ಒಬ್ಬರು ಕೊಟ್ಟರೆ ಸಾಕು, ಅದೇನು ಎಲ್ಲರೂ ಕೊಡಬೇಕು ಅಂತ ಏನಿಲ್ಲ ಅಂತ ಹೇಳಿ. ಆದರೆ ಪುರೋಹಿತರಿಗೆ ಕೊಟ್ಟಷ್ಟು ಒಳ್ಳೆಯದು ಅಂತ ನನ್ನ ಪ್ರಕಾರ. ಸೊ ಇದು ನಾನು ಹೇಳ್ತಾ ಇರೋದು. ಒಬ್ಬರು ಕೊಡೋದಕ್ಕಿಂತ ಎಲ್ಲರೂ ಅವ್ರವ್ರ ಮನೆಯಿಂದ ಕೊ ತಂದು ಕೊಡ್ತಾರಲ್ಲ, ಸೊ ಅವರಿಗೂ ಒಳ್ಳೆಯದಾಗುತ್ತೆ. ಸೊ ಒಳ್ಳೆಯದೇ ಒಬ್ಬರಿಗೆ ಕೊಟ್ಟರೆ, ಹಾಗಾಗಿ ಎಲ್ಲರೂ ಕೊಡ್ತಾರೆ. ಸೊ ಐದು ಜನ ಅಣ್ಣನೂ ಐದು ಜನನೂ ಕೊಡ್ತಾರೆ. ಶ ಇದು ಪಂಜೆ ಶಲ್ಲೆನೂ ಇಡ್ತಾರೆ. ಸೊ ದಕ್ಷಿಣೆ ಅವರಿಗೆ ಎಷ್ಟು ಅನಿಸುತ್ತೋ ಅಷ್ಟು ದಕ್ಷಿಣೆನೂ ಕೂಡ ಇಡ್ತಾರೆ. ಪ್ರತಿಯೊಬ್ಬರೂ ಈ ಥರ ಅಕ್ಕಿ ಬೇಳೆ, ಮೆಣಸಿನ್ಕಾಯಿ, ಹುಣಸೆ ಹಣ್ಣು, ಈರುಳ್ಳಿ, ಬೆಳ್ಳಿ, ಇದು ಏನಪ್ಪ ಅದು ಆಲೂಗಡ್ಡೆ, ಬದನೆಕಾಯಿ, ಇನ್ನೂ ಏನಾದರೂ ತರಕಾರಿ ಇದ್ರೂ ಕೂಡ ಇಡ್ಬೋದು. ಸೊ ಅವರು ಊಟ ಮಾಡೋದಿಲ್ವಲ್ಲ, ಹಾಗಾಗಿ ಈ ಥರ ಅವರಿಗೆ ಉಲ್ಪೆ ದಕ್ಷಿಣೆ ಅಂತ ಕೊಡ್ತಾರೆ. ಸೊ ಅವರು ಎಲ್ಲರ ಹತ್ರನೂ ಇಸ್ಕೊಂಡಾದಮೇಲೆ ಅದನ್ನೆಲ್ಲ ಮತ್ತೆ ಒಂದು ಚೀಲಕ್ಕೆ ಹಾಕಿಕೊಡ್ಬೇಕು. ಸೊ ಆಮೇಲೆ ಅಣ್ಣನೇ ಕೂತ್ಕೊಂಡು ಎಲ್ಲನೂ ಪ್ರತಿ ವರ್ಷವೂ ಅಷ್ಟೇ ಎಲ್ಲರೂ ಕೊಡ್ತಾರೆ. ನಮ್ಮ ಮನೆಗೆ ಬಂದುಬಿಟ್ರೆ ಒಂದು ಫುಲ್ಲು ಚೀಲ ಅವರು ತುಂಬ್ಕೊಂಡು ಹೋಗ್ತಾರೆ. ಅಂದರೆ ಎಲ್ಲ ಅಣ್ಣ ಮತ್ತು ಬ್ಯಾಗಲ್ಲಿ ಕೂತ್ಕೊಂಡು ಅವರಿಗೆ ಹಾಕಿ ಕೊಡ್ತಾರೆ. ಸೊ ಅವರಿಗೂ ಆ್ಯಸಿಡಿಟಿ ಪ್ರಾಬ್ಲಮ್ಮು ಅದು ಇದು ಅಂತ ಹೇಳ್ತಿದ್ರು ಪುರೋಹಿತರು. ಸೊ ಇವಾಗಂತೂ ಯಾರಿಗೆ ನೋಡಿ ಆ್ಯಸಿಡಿಟಿ ಆ್ಯಸಿಡಿಟಿ ಆ್ಯಸಿಡಿಟಿ, ಪಾಪ ಅವರಿಗೂ ಹುಷಾರಿದ್ದಿಲ್ಲ ಅಂತೆ. ಹಾಗೆ ಅವರಿಗೆಲ್ಲ ಉಲ್ಪೆ ಎಲ್ಲ ಕೊಟ್ಟಾದಮೇಲೆ ನಾವೆಲ್ಲರೂ ಅವ್ರಿಗೆ ನಮಸ್ಕಾರ ಮಾಡ್ತೀವಿ. ಸೊ ಆ್ಯಕ್ಚುಲಿ ಅವ್ರ ಗಂಧ ಅವರೇ ಹಚ್ತಾ ಇದ್ರು, ಈ ಸರ್ತಿ ಮರ್ತೋಗ್ಬಿಟ್ಟಿದ್ದಾರೆ ಅವರು, ಗಂಧನೇ ಹಚ್ಚಿಲ್ಲ.
ಕೆಲವರು ಒಂದೇ ಕೊಟ್ಟರೆ ಸಾಕು ಅಂತಾರೆ, ಬಟ್ ಕೊಟ್ಟಷ್ಟು ಒಳ್ಳೇದೇ ಅದು. ಹಾ,
ನಾ ಆಮೇಲೆ ನಾನು ಯಾಕೆ ನನಗೆ ನಮಗೆಲ್ಲ ಗಂಧ ಹಚ್ಚಿಲ್ಲ ಗಂಧ ಹಚ್ಚಿಲ್ಲ ಅಂತ ಆಮೇಲೆ ಸೊ ಅವರಿಗೂ ಹುಷಾರಿದ್ದಿಲ್ಲಲ್ಲ, ಸೊ ಇರಲಿ ಬಿಡಿ ಅಂತ ಹೇಳಿ ಸುಮ್ಮನಾದ್ವಿ.
ಅಲ್ಲ, ಲಾಸ್ಟ್ ಟೈಮ್ ಯಾವಾಗ ಐದು ಜನದಿಂದ ಒಂದೇ ಕೊಟ್ಟರೆ ಸಾಕು ಅಂದ್ರೆ, ಬಟ್ ಬ್ರಾಹ್ಮಣರಿಗೆ ಕೊಟ್ಟಷ್ಟು ಒಳ್ಳೇದು ಅಲ್ಲೇನ್ರಿ? ಹಾ,
ಹಾಗೆ ನೋಡಿ ಇಲ್ಲಿ ಅಣ್ಣನೇ ಎಲ್ಲ ತೆಗೆದು ಅವರಿಗೆ ಒಂದು ಎಲ್ಲನೂ ಒಂದೊಂದು ಒಂದೊಂದು ಐಟಮು ಕರೆಕ್ಟಾಗಿ ಇಟ್ಟು ಕೊಡ್ತಾರೆ.
ನೀವು ಊಟನೇ ಮಾಡಲ್ಲ.
ಅಲ್ಲಿ ತನಕ ನಾವೆಲ್ಲರೂ ದಕ್ಷಿಣೆ ಕೊಟ್ಟು ಕೊಟ್ಟು ನಮಸ್ಕಾರ ಮಾಡ್ತೀವಿ. ಸೊ ಅವ್ರಿಗೆ ನಮಸ್ಕಾರ ಮಾಡಿದ್ರೇ ಒಳ್ಳೆಯದಲ್ಲ. ಸೊ ನಮಸ್ಕಾರ ಎಲ್ಲರೂ ಮಾಡ್ತೀವಿ, ಮನೇಲಿ ಇರ್ತೀವಲ್ಲ ಎಲ್ಲರೂ ನಾವೆಲ್ಲ ದಕ್ಷಿಣೆ ಕೊಟ್ಟು ಅವರಿಗೆ ನಮಸ್ಕಾರ ಮಾಡ್ತೀವಿ. ನಮ್ಮ ಮಾವನು ಕೂಡ ಬೆಳಗ್ಗೆನೇ ಬಂದಿದ್ದರು ಅವರು ಕೂಡ. ಸೊ ಅವರು ನಮಸ್ಕಾರ ಮಾಡ್ತಾಯಿದ್ದಾರೆ. ಇಲ್ಲಿ ನೋಡಿ ಎಲ್ಲ ಒಂದೊಂದು ಕಡೆ ಬೇಳೆ ಬೇಳೆದೇ ಒಂದು ಕಡೆ, ಅಕ್ಕಿನೇ ಒಂದು ಕಡೆ, ಬೆಲ್ಲನೇ ಒಂದು ಕಡೆ, ಹಿಟ್ಟು ಈ ಥರ ಎಲ್ಲನೂ ಕೊಡ್ತಾರೆ. ಸೊ ಇವಾಗ ಪುರೋಹಿತರು ಹೋಗ್ತಾ ಇದ್ದಾರೆ, ಅಣ್ಣನೇ ಅವರಿಗೆ ಕರ್ಕೊಂಡು ಬರ್ತಾರೆ. ಸೊ ಅವರೇ ಹೋಗಿ ಮತ್ತೆ ಬಿಟ್ಟು ಬರ್ತಾರೆ. ತುಂಬ ದೂರ ಇರ್ತದಲ್ಲ, ಹಾಗಾಗಿ ಹೋಗಿ ಅವರೇ ಕರ್ಕೊಂಡು ಪ್ರತಿ ಸರ್ತಿನೂ ಅಷ್ಟೇ ಯಾವುದೇ ಪೂಜೆನೇ ಆಗಲಿ ಯಾವುದೇ ಈ ಥರ ಪೂಜೆಗಳಾಗಲಿ ಹೋಗಿ ಅವರನ್ನು ಕರ್ಕೊಂಬಂದು ಹೋಗಿ ಮತ್ತೆ ಬಿಟ್ಟು ಬರ್ತೀವಿ. ಸೊ ಅಣ್ಣ ಬಿಟ್ಟು ಬರೋ ತನಕ ಮತ್ತೆ ಪೂಜೆ ನಾವು ಮಾಡಿರಲಿಲ್ಲ. ಅಣ್ಣ ಬಂದ ತಕ್ಷಣವೇ ಅಪ್ಪಾಜಿಗೆ ನೈವೇದ್ಯ ಇಟ್ಟಿದ್ವಲ್ಲ, ಸೊ ಪೂಜೆ ಮಾಡಬೇಕು. ಸೊ ಪೂಜೆ ಮಾಡಿ ಮತ್ತೆ ನಾವು ಮೇಲ್ಗಡೆನೂ ಹೋಗಿ ನೈವೇದ್ಯ ಇಟ್ಟು ಬರ್ತೀವಿ. ಸೊ ಅದು ಕಾಗೆ ತಿನ್ನಬೇಕು ಅಂತ ತಿನ್ನಲೇಬೇಕು. ಸೊ ಆವಾಗ ನಮ್ಮ ಪೂಜೆ ಕಂಪ್ಲೀಟ್ ಆಗುತ್ತೆ. ಹಾಗಾಗಿ ಬೆಳಗ್ಗೆ ಬೆಳಗ್ಗೆನೇ ತುಂಬ ಬಿಸಿಲು ಇರಿದಾಗ ಮೇಲೆ ಇಟ್ಬಿಟ್ರೆ ಮತ್ತು ಅದು ಬರೋದಿಲ್ಲ, ಕಾಗೆಗಳೆಲ್ಲ ಬರೋದಿಲ್ಲ. ಹಾಗಾಗಿ ಬಿಸಿಲು ಇರೋಕ್ಕಿಂತ ಮುಂಚೆನೇ ನಾವು ಹೋಗಿ ಇಟ್ಟರೆ ಚೆಂದ ಅಂತ ಹೇಳಿ ಎಷ್ಟೇ ಬೇಗ ನಾವು ಮಾಡ್ಕೊಳ್ಳೋಣ ಅಂತ ಅಂದ್ರೂ ಆಗ್ಬಿಡುತ್ತೆ ಹನ್ನೊಂದು ಗಂಟೆ.
ಸೊ ಎಲ್ಲ ಕೆಲಸ ಮುಗಿಸ್ಕೊಂಡು ಪುರೋಹಿತರು ಬಂದು ಅವ್ರ ಪೂಜೆ ಮುಗಿಸ್ಕೊಂಡು ಹೋಗೋ ತನಕನೇ ಅಷ್ಟೊತ್ತಾಗ್ಬಿಡುತ್ತೆ. ನಾವೆಲ್ಲರೂ ಕೂಡ ಅಪ್ಪಾಜಿ ಫೋಟೋಗೆ ಪೂಜೆ ಎಲ್ಲ ಮಾಡ್ತಾಯಿದ್ವಿ. ಹಾಗೆ ಇಲ್ಲಿ ಗಂಧ ಹಚ್ಚಿಲ್ಲ ಅಂತ ಹೇಳಿದ್ನಲ್ಲ, ಸೊ ನಾನೇ ಎಲ್ರಿಗೂ ಗಂಧ ಹಚ್ಚಿ ಆ ಗಂಧ ಹಚ್ಚಿ ಅದ್ರ ಮೇಲೆ ಅಕ್ಕಿಯನ್ನು ಇಡ್ತಾಯಿದ್ದೆ. ಸೊ ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಅವತ್ತಿನ ದಿನ ನನಗೆ ಸೊ ಹಿಂದಿನ ದಿನ ನೈಟಿಂದನೇ ನನಗೆ ಒಂಥರ ಯಾಕೋ ಒಂಥರ ಅನಿಸ್ತಾ ಇತ್ತು. ಹಾಗೆ ಅಪ್ಪಾಜಿ ಪೂಜೆ ದಿನ ಬೆಳಗ್ಗೆ ಬಂದು ನಾನು ಸ್ವಲ್ಪ ಕೆಲಸ ಮಾಡಿದೆ. ನಿಜ ನನಗೆ ಎಷ್ಟು ಸುಸ್ತಾಗ್ತಾ ಇತ್ತು ಅಂದರೆ ನಾನು ಏನಕ್ಕೆ ಏನಕ್ಕಪ್ಪ ಈ ಥರ ಆಗ್ತಾ ಇದೆ ಅಂತ ಹೇಳಿ ನಂಗೆ ಅವತ್ತು ಎಲ್ಲರೂ ಕೇಳ್ತಾಯಿದ್ರು, ಏನಕ್ಕೆ ಹಿಂಗಾಗಿದೆಯಾ ಏನಕ್ಕೆ ಹಿಂಗಾಗಿದೆಯಾ ಅಂತ. ಗೊತ್ತಿಲ್ಲ ಫ್ರೆಂಡ್ಸ್, ಏನಂತಲೇ ಗೊತ್ತಿಲ್ಲ. ಲಾಸ್ಟ್ ಹಿಂದಿನ ದಿನ ರಾತ್ರಿ ನನಗೆ ಹನ್ನೆರಡೂವರೆ ಒಂದು ಗಂಟೆ ಆದರೂ ನಿದ್ದೆ ಬರ್ತಾ ಇಲ್ಲ. ಏನಕ್ಕೆ ಮಲಗೋಣ ಅಂತ ಎಷ್ಟು ಟ್ರೈ ಮಾಡ್ತಾಯಿದ್ದೀನಿ, ಆದರೆ ನಿದ್ದೆ ಬರ್ತಾಯಿಲ್ಲ. ಸೊ ಮಾರನೇ ದಿನವೂ ಕೂಡ ಸ್ವಲ್ಪ ಬೇಗನೆ ಪೂಜೆಗೆ ಬರಬೇಕಿತ್ತಲ್ಲ, ಬೇಗನೆ ಎದ್ದೇಳಬೇಕಿತ್ತು. ಸೊ ಬೇಗ ಎದ್ಬಿಟ್ಟು ಮನೆಯದು ಕೆಲಸ ಮುಗಿಸ್ಕೊಂಡು ಮತ್ತೆ ನಾನು ಬಂದೆ. ಸೊ ಎಲ್ಲರೂ ಅಂತ ನನಗೆ ಏನಾದರೂ ಸ್ವಲ್ಪ ಹುಷಾರಿಲ್ಲ ಅಂತಂದರೆ ಸಾಕು, ಸೊ ಫುಲ್ಲು ನಾನು ಸಣ್ಣ ಇನ್ನೂ ಸ್ವಲ್ಪ ಮುಖ ಎಲ್ಲ ಇಳಿದ್ಬಿಟ್ಟಿರುತ್ತೆ. ಸೊ ಅಲ್ಲಿ ಬಂದವ್ರು ಎಲ್ಲರೂ ಏನಾಯಿತು ಏನಾಯಿತು ಈ ಥರ ಆಗಿದೆಯಾ, ಇನ್ನೂ ತೆಳ್ಳಗಾಗ್ತಿದೆಯಾ, ಏನಾಯಿತು ನಿನಗೆ, ಏನು ಟೆನ್ಷನು ಅಂತ. ಆ್ಯಕ್ಚುಲಿ ನನಗೆ ಎಂಥದ್ದು ಟೆನ್ಷನ್ ಇಲ್ಲ, ನಾನು ಚೆನ್ನಾಗಿದ್ದೀನಿ. ಮನೇಲಂದರೂ ಫುಲ್ಲು ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡಿರ್ತೀನಿ ಇವ್ರ ಜೊತೆ ಮಕ್ಕಳ ಜೊತೆಗೆಲ್ಲ. ಸೊ ಏನೋ ಗೊತ್ತಿಲ್ಲ, ಒಂಥರ ಸುಸ್ತು ಸುಸ್ತು ಸುಸ್ತು, ಅಷ್ಟು ಸುಸ್ತಾಗ್ತಾಯಿತ್ತು. ಇಲ್ಲಿ ತನಕ ನಾನು ಪೂಜೆ ಮಾಡೋ ತನಕನೂ ಚೆನ್ನಾಗೇ ಇದ್ದೆ, ಅಂದರೆ ಸುಸ್ತು ಆಗ್ತಾಯಿತ್ತು. ಓಕೆ, ನಿಂತ್ಕೊಂಡು ಆರಾಮಾಗಿ ಮಾಡ್ತಾಯಿದ್ದೆ. ಆಮೇಲಂತೂ ತುಂಬಾ ಸಾಕಾಗ್ತಾಯಿತ್ತು ನನಗೆ. ಹಾಗೆ ಹಿರಿಯರ ಪೂಜೆಯಲ್ಲಿ ಲೋಬಾನನ್ನು ಕೂಡ ತಪ್ಪದೆ ಹಾಕಬೇಕು. ಲೋಬಾನ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಲೋಬಾನನ್ನು ಕೂಡ ಹಾಕಿದ್ವಿ. ಹಾಗೆ ಒಬ್ಬೊಬ್ಬರೇ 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 ಹಾಕೋದು, ಎಲ್ಲರೂ ಒಟ್ಟಿಗೆ ಕೈ ಹಿಡ್ಕೊಂಡು ಇದು ನೋಡಿ ಎಲ್ಲರೂ ಹಿಡ್ಕೊಂಡು ಒಂದು ಸತಿ ಬೆಳಗ್ಗೆ ಬಿಡೋಣ ಅಂತ ಹೇಳಿ ಲೋಬಾನ ಹಾಕಿ ಪೂಜೆ ಮಾಡಿದ್ವಿ. ಏನೋ ನೀವು ನೋಡ್ತಾ ಇರಬೇಕು, ನನಗೆ ಆ್ಯಕ್ಚುಲಿ ಆಗ್ತಿರಲಿಲ್ಲ, ಫುಲ್ಲು ನಾನು ಟಯರ್ಡ್ ಆಗಿಬಿಟ್ಟಿದ್ದೆ. ನನಗೆ ಹೋಗಿ ಮಲಗಿಬಿಡ್ಲಾ ಅಂತ ಹಾಗೆ ಅನ್ನಿಸ್ತಾ ಇತ್ತು, ನನಗೆ ಬೇಜಾರಾಯಿತು. ಸೊ ಎಷ್ಟೆಲ್ಲ ನನಗೆ ಕೆಲಸ ಮಾಡ್ತೀನಿ, ಎಷ್ಟೆಲ್ಲ ಇದು ಮಾಡ್ತೀನಿ, ಇವತ್ತಿನ ದಿನ ನನಗೆ ಯಾಕೆ ಹೀಗಾಗ್ತಾಯಿದೆ ಯಪ್ಪಾ ದೇವರೇ ಅಂದ್ಕೊಂಡು ನಾನು ನನಗೆ ಒಂಥರ ಬೇಜಾರಾಗ್ತಾಯಿತ್ತು. ಹಾಗೆ ಹೋಗಿ ಮಲ್ಗೋಕೆ ಹೋಗಿಲ್ಲ ನಾನು. ಮತ್ತು ಎಲ್ಲರೂ ಇರ್ತಾರೆ, ಏನಾದರೂ ಅಂದರೆ ನನಗೆ ಯಾರೂ ಏನೂ ಅನ್ನೋದಿಲ್ಲ, ಬಟ್ ನನಗೆ ಒಂಥರ ಎಲ್ಲರೂ ಇದ್ದಾಗ ಹೋಗಿ ಮಲ್ಗೋದು ಅದು ನನಗೆ ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಸುಮ್ಮನೆ ಇದ್ದೆ. ನೋಡಿ, ಇಲ್ಲಿ ನಮ್ಮ ಅಣ್ಣನ ಮಗನೂ ಇವತ್ತು ಸ್ಕೂಲಿಗೆ ರಜೆ ಹಾಕಿದ್ದಾನೆ. ಸೊ ನಾವೆಲ್ಲರೂ ಒಂದು ಕಡೆ ಸೇರಿಬಿಟ್ರೆ ಅವನಿಗೆ ಒಂಥರ ಏನೋ ಪೂಜೆ ನಡೀತಾ ಇದೆ, ಫಂಕ್ಷನ್ ನಡೀತಾ ಇದೆ, ಎಲ್ಲರೂ ಇದ್ದಾರೆ ಅಂತ ಹೇಳಿ ಒಂಥರ ಮಾಡ್ತಿರ್ತಾನೆ. ಸರಿ ಆಯಿತು, ಇವತ್ತು ಅಜ್ಜನ ಪೂಜೆಗೆ ನೀನಾದರೂ ಇರು, ರಜಾ ಹಾಕು ಅಂತ ಹೇಳಿ ಅವನಿಗೆ ಇರಿಸ್ಕೊಂಡ್ವಿ. ಸೊ ಆಮೇಲೆ ಸರಿ ಹೋದ ಅವನು. ಇಲ್ಲಿ ಅತ್ತಿಗೆಯವ್ರು ಎಲ್ಲರೂ ಬರ್ತಾರೆ ಪೂಜೆಗೆ. ಸೊ ತುಂಬ ಕುಟುಂಬ ತುಂಬ ಖುಷಿಯಾಗುತ್ತೆ ನನಗೂ ಎಲ್ಲರೂ ಸೇರಿ ಈ ಥರ ಮಾಡಿದ್ರೆ ಪೂಜೆ. ಸೊ ಹಿರಿಯರ ಪೂಜೆ ಎಸ್ಪೆಷಲಿ ಈ ಥರ ಎಲ್ಲರೂ ಸೇರಿ ಮಾಡಬೇಕು ಅಲ್ವಾ ಫ್ರೆಂಡ್ಸ್. ಸೊ ನಿಮ್ಮ ಕಡೆ ಎಲ್ಲ ಹೇಗೆ ಮಾಡ್ತೀರಾ ಪಕ್ಷಮಾಸದ್ದು ಪೂಜೆ, ಪಿತೃಪಕ್ಷದ ಪೂಜೆ? ಹಾಗೆ ಅಲ್ಲಿ ಕೆಳಗಡೆ ಎಲ್ಲ ಪೂಜೆ ಮುಗಿಸ್ಕೊಂಡು ಸೊ ಮೇಲೆ ಮೇನ್ ಇಂಪಾರ್ಟೆಂಟ್ ನಮಗೆ ಎಲ್ಲ ಪೂಜೆ ಆದಮೇಲೆ ಇಲ್ಲೇ ಬರೋದು. ಸೊ ಇಲ್ಲಿಗೆ ನಾವು ಬಂದು ಪ್ರತಿಯೊಬ್ಬರು ನಮಸ್ಕಾರ ಮಾಡಬೇಕು. ನಮ್ಮ ಮನೆಯವರು ಆ್ಯಕ್ಚುಲಿ ವರ್ಷ ಇರ್ತಾರೆ, ಇದೇ ಸರ್ತಿ ಅವರು ಮಿಸ್ ಆಗಿರೋದು. ಸೊ ಇಲ್ಲಿ ಬಂದುಬಿಟ್ಟು ಅವರಿಗೂ ಕೂಡ ಎಲ್ಲ ಏನೆಲ್ಲ ಇಷ್ಟ ಅಂತ ಇರುತ್ತೋ ಅದೆಲ್ಲ ಇಟ್ಬಿಟ್ಟು ಇಲ್ಲೂ ಕೂಡ ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಟು ಪೂಜೆ ಮಾಡ್ತೀವಿ. ಸೊ ಇಲ್ಲೂ ಇದು ಕೂಡ ಮೇಯ್ನಾಗಿ ಫಸ್ಟು ಅಣ್ಣನೇ ಮಾಡಬೇಕು, ದೊಡ್ಡಣ್ಣ. ಈ ಥರ ಮೇಲೆ ಒಂದು ಎಲೆ, ಬಾಳೆ ಎಲೆಯಲ್ಲಿ ತಟ್ಟೆಯಲ್ಲಿ ಇಟ್ಕೊಂಡು ಎಲ್ಲ ಅಡುಗೆಗಳನ್ನೆಲ್ಲ ಇಟ್ಕೊಂಡು ಪೂಜೆ ಮಾಡ್ತೀವಿ. ಸೊ ನಮ್ಮದು ಪಿತೃಪಕ್ಷದ್ದು ಈ ಹೀಗೆ ಎಲ್ಲ ಪೂಜೆ ಮಾಡೋದು. ಸೊ ಇದು ಆದಮೇಲೆ ಇನ್ನೊಂದು ಪೂಜೆ ಇದೆ. ಸೊ ಅದು ಅಡುಗೆ ಮನೆಯಲ್ಲಿ ಇಡ್ಲಿ ಎಲ್ಲ ಹಾಕಿ ಅದು ಪೂಜೆ. ಸೊ ಅದನ್ನು ಕೂಡ ತೋರಿಸ್ತೀನಿ ನೋಡಿ. ಇಲ್ಲಿ ಎಲ್ಲರೂ ಹಿಂಗೆ ಭಾಗವಹಿಸಿ ಸೊ ಪೂಜೆ ಮಾಡ್ತೀವಿ. ಪ್ರತಿಯೊಬ್ಬರೂ ಊದಿನ ಕಡ್ಡಿ ಎಲ್ಲ ಬೆಳಗಿ ಸೊ ಏನೇ ತಪ್ಪಾದ್ರೂ ಕ್ಷಮಿಸಿ ಅಂತಲೇ ಅಲ್ಲಿ ಬೇಡ್ಕೊಳ್ಳೋದು ನಾವು. ಅಪ್ಪಿ ತಪ್ಪಿ ಏನಾದರೂ ಆಗಿರುತ್ತೆ, ಸೊ ಹಾಗಾಗಿ ಅಲ್ಲಿ ಅವರಿಗೆ ಮನಸ್ಸಿಂದ ಪೂಜೆ ಮಾಡಿ ಬಂದು ನಿಮ್ಗೆ ಇಷ್ಟ ಇರೋದನ್ನು ತಿಂದು ಹೋಗಿ, ತುಂಬ ಪ್ರೀತಿಯಿಂದ ಮಾಡಿದ್ದೀವಿ ಅಂತ ಹೇಳಿ ಬೇಡಿಕೊಂಡು ಏನೇ ತಪ್ಪಿದ್ರೂ ಕ್ಷಮಿಸಿ, ಸೊ ನಾವೆಲ್ಲ ಚಿಕ್ಕವರು, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ, ಮೊಮ್ಮಕ್ಕಳ ಮೇಲೆ ಮಕ್ಕಳ ಮೇಲೆ ಎಲ್ಲರ ಮೇಲೂ ಇರಲಿ ಅಂತ ಹೇಳಿ ಬೇಡಿಕೊಂಡು ನಾವು ಪೂಜೆ ಮಾಡ್ತೀವಿ. ಹಾಗೆ ಅಲ್ಲಿ ಯಾರಾದರೂ ಒಬ್ಬರು ಅಂದರೆ ಅತ್ತಿಗೆನೇ ಆಗಲಿ ಮೊಮ್ಮಕ್ಕಳೇ ಆಗಲಿ ಮಿಸ್ ಆದರೆ ಅವರು ಹೆಸರು ಹೇಳಿ ಪೂಜೆ ಮಾಡ್ತೀವಿ. ಹಾಗೆ ಇಲ್ಲೂ ಕೂಡ ಅಷ್ಟೇ ಊದಿನ ಕಡ್ಡಿ ಎಲ್ಲ ಬೆಳಗ್ಗೆ ಆಮೇಲೆ ಕರ್ಪೂರ ಕೂಡ ಹಚ್ತೀವಿ. ಸೊ ಬೇಗ ಬೇಗ ಪೂಜೆ ಮಾಡಿ ಎಲ್ಲರೂ ಕೆಳಗೆ ಹೋಗ್ತೀವಿ. ಯಾಕಂದರೆ ಒಬ್ಬರು ಇದ್ರೂ ಅಲ್ಲಿ ಕಾಗೆ ಬರೋದಿಲ್ಲ. ಹಾಗಾಗಿ ಎಲ್ಲರೂ ಪೂಜೆ ಮಾಡಿ ಒಬ್ರಿಗೊಬ್ರು ಒಬ್ಬರು ಅಂದರೆ ಅಲ್ಲೆಲ್ಲ ಇರ್ತಾರಲ್ಲ, ಸೊ ಎಲ್ಲರೂ ಬೇಡ್ಕೊಂಡು ಪೂಜೆ ಮಾಡ್ತಾರೆ. ಸೊ ಎಲ್ಲ ಪೂಜೆ ಆದಮೇಲೆ ಎಲ್ಲರೂ ಬೇಗ ಬೇಗ ಕೆಳಗೆ ಹೋಗ್ಬಿಡ್ತೀವಿ. ಯಾಕಂದರೆ ಅಲ್ಲಿ ನಾವು ಇದ್ದರೆ ಸೊ ಆಮೇಲೆ ಊದ್ಬತ್ತಿ ಹೊಗೆ ಎಲ್ಲ ಬರ್ತಾಯಿದ್ರೆ ಸೊ ಕಾಗೆ ಬರಲ್ಲ ಅಂತ ಹೇಳಿ ಪೂಜೆ ಮುಗಿಸ್ಕೊಂಡು ಕೆಳಗಡೆ ಹೋಗ್ತೀವಿ. ಹಾಗೆ ಒಂದು ಸೈಡಿಂದ ಒಬ್ಬರು ನೋಡ್ತಾ ಇರ್ತಾರೆ, ಸೊ ಏನು ತೊಗೊಂಡೋಯ್ತು, ತಿಂತೋ ಇಲ್ವೋ ಅಂತ ಹೇಳಿ. ಅಲ್ಲಿ ಪೂಜೆ ಮುಗಿಸ್ಕೊಂಡು ಈ ಥರ ನಾವು ಇಡ್ಲಿ ಎಲ್ಲ ಬಿಸಿ ಮಾಡ್ಕೊಂಬಿಟ್ಟು ಈ ಥರ ಇದರಲ್ಲಿ ಒಲೆಯಲ್ಲಿ ಹಾಕಿ ಅಲ್ಲಿ ಅದಕ್ಕೂ ಕೂಡ ನಾವು ಪೂಜೆ ಮಾಡಿಕೊಂಡು ಇಲ್ಲಿ ಇಲ್ಲಿನೂ ಕೂಡ ಏನೆಲ್ಲ ಅಡುಗೆ ಮಾಡಿರ್ತೀವೋ ಅದೆಲ್ಲ ನೈವೇದ್ಯ ತೆಗೆದುಬಿಟ್ಟು ಸೊ ಎಲ್ಲರೂ ಹಾಕ್ತೀವಿ. ಎಲ್ಲರೂ ಹಾಕಿ ಹಾಲು ತುಪ್ಪ ಅದನ್ನು ಒಂದು ಗ್ಲಾಸಲ್ಲಿ ಇಟ್ಕೊಂಡಿರ್ತೀವಿ. ಸೊ ಇದೆಲ್ಲ ಹಾಕಿಬಿಟ್ಟು ಹಾಲು ತುಪ್ಪನೂ ಹಾಕಿ ಎಲ್ಲರೂ ಪೂಜೆ ಮಾಡ್ತೀವಿ. ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಈ ಪೂಜೆ ಮುಗಿಯೋವರೆಗೂ ಬೆಳಗ್ಗೆ ತಿಂಡಿ ಯಾರೂ ಮಾಡಿರಲ್ಲ. ಅದು ಎಷ್ಟೇ ಹೊತ್ತಾಗಿರಲಿ, ಬೇಗ ಆಗಲಿ ಲೇಟಾಗಾಗಲಿ ಯಾರೂ ತಿಂಡಿ ಮಾಡಿರಲ್ಲ. ಹಾಗೆ ಅವತ್ತಿನ ದಿನ ಅಣ್ಣಂದ್ರಿಗೆ ಒಮ್ ಒಪ್ಪತ್ತು ಊಟ ಅಷ್ಟೇ. ನೈಟು ಅವರು ಫಲಾಹಾರ ಸೇವಿಸಬೇಕು, ಏನಾದರೂ ಉಪ್ಪಿಟ್ಟು, ಮಂಡಕ್ಕಿ ಇಲ್ಲ ಹಣ್ಣು ಹಂಪಲು ತಿಂದ್ಕೊಂಡು ಇರಬೇಕು. ರಾತ್ರಿ ಹೊತ್ತು ಅವರಿಗೆ ಊಟ ಇಲ್ಲ. ಸೊ ಪೂಜೆ ಎಲ್ಲ ಆದಮೇಲೆ ನಮ್ಮದು ಸ್ವಲ್ಪ ಕೆಲಸ ಇರ್ತವಲ್ಲ, ಹೋಳಿಗೆ ಹಾಕ್ಕೊಳ್ಳೋದು ಅವೆಲ್ಲ ಕೆಲಸ ಮುಗಿಸ್ಕೊಂಡು ಹಿರಿಯರಿಗೆ ಒಂದು ಒಬ್ಬರು ಹಿರಿಯರಿಗೆ ಸೊ ಈ ಥರ ಊಟಕ್ಕೆ ಕರೆದಿರ್ತೀವಿ. ನಮ್ಮ ಮಾವ ಹಿರಿಯರಲ್ಲ, ಅವರಿಗೆ ಊಟಕ್ಕೆ ಕರೆದಿದ್ವಿ. ನನಗೆ ಅವತ್ತು ತುಂಬ ಸಾಕಾಗಿತ್ತು. ಸೊ ವೀಡಿಯೋ ಆ್ಯಕ್ಚುಲಿ ಅವರು ಇವ್ರ ಕೈಯಲ್ಲಿ ಕೊಟ್ಟಿದ್ದೆ, ಅವರು ಅಂದರೆ ಅವರು ಮಾಡ್ತಾಯಿದ್ರು ಪಾಪ. ಸೊ ತುಂಬಾ ಇದು ಮಾಡಿದರು. ಹಾಗೆ ನಮ್ಮ ಮಾವಂಗೆ ಫಸ್ಟು ಊಟ ಕೊಟ್ಟು ಅವರು ಊಟ ಮಾಡೋ ತನಕ ನಾವು ಯಾರೂ ಟೇಸ್ಟ್ ನೋಡಲ್ಲ ಅಡುಗೆದು. ಸೊ ಅವರು ಊಟ ಮಾಡಿ ಆದಮೇಲೆ ಎಲ್ರಿಗೂ ಊಟ ಕೊಡ್ತೀವಿ. ಹಾಗೆ ಅವರು ಊಟ ಮಾಡುವಾಗ ಅತಿಥಿ ಮತ್ತು ಆಕಳಿಗೆ ಅಂತ ಹೇಳಿ ನಾವು ಊಟ ತೆಗಿತಾರೆ ಅದು. ಸೊ ಅದು ಹೋಗಿ ಆಕಳಿಗೆ ನಾವು ಕೊಟ್ಟು ಬರಬೇಕು. ಅವರು ಊಟ ಮಾಡೋದಾದಮೇಲೆ ಎಲ್ರಿಗೂ ನಾವು ಊಟ ಬಡಿಸ್ತಾ ಹೋಗ್ತೀವಿ. ಸೊ ಇಲ್ಲಿ ಚಿತ್ರಾನ್ನ, ಪಲ್ಯ, ಕೋಸಂಬರಿ, ಈರುಳ್ಳಿ ಬಜ್ಜಿ, ಹಾಗೆ ಮಜ್ಜಿಗೆ. ಸೊ ಮಜ್ಜಿಗೆನೂ ಕೂಡ ಮಾಡಿದ್ವಿ. ಮಜ್ಜಿಗೆ ಎಲ್ರಿಗೂ ಊಟ ಆದಮೇಲೆ ಮಜ್ಜಿಗೆ ಕೊಡೋಣ ಅಂತ ಹೇಳಿ ಮಜ್ಜಿಗೆ ಮಾಡಿದ್ವಿ. ಅವರು ಎಲ್ಲ ಊಟ ಆಯ್ತಲ್ಲ, ಸೊ ಬೇಗ ಬೇಗ ಮತ್ತೆ ಎಲ್ರಿಗೂ ಬಡ್ಸೋಕ್ಕೆ ಎಲ್ಲರೂ ಬಂದಿದ್ದರು. ಸೊ ಅಮ್ಮ ಅವರು ಯಾರ್ಯಾರಿಗೆಲ್ಲ ಕರೆದಿದ್ರು ಅವರೆಲ್ಲರೂ ಬಂದಿದ್ದರು. ಹಾಗೆ ಬಜ್ಜಿ ಜೊತೆಗೆ ಹಪ್ಪಳನೂ ಕೂಡ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಹಪ್ಪಳನೂ ಕರೆದಿದ್ವಿ. ಸೊ ಈ ಪೂಜೆಗೆ ತೊ ಎಷ್ಟು ಜನಕ್ಕೆ ಕರಿತೀವೋ ಅಷ್ಟು ಒಳ್ಳೆಯದು. ಸೊ ಮನೆಯವರೇ ಮಾಡ್ಕೊಳ್ಳೋದ್ಕಿಂತ ಒಂದು ನಾಲ್ಕು ಜನಕ್ಕೆ ಕರೆದು ಊಟಕ್ಕೆ ಹಾಕಿದರೆ ತುಂಬ ಒಳ್ಳೆಯದು ಈ ಪೂಜೆಗೆ. ಸೊ ಹಾಗಾಗಿ ನಾವು ಎಲ್ರಿಗೂ ಕರೆದಿರ್ತೀವಿ. ಇಲ್ಲಿ ನೋಡಿ ಹೋಳಿಗೆ ಸಾರು, ಹೋಳಿಗೆ ಸಾರು, ಹಾಗೆ ಪಲ್ಯ, ಚಿತ್ರಾನ್ನ, ರೈಸು. ಸೊ ರೈಸು ಇನ್ನೊಂದು ಪಾತ್ರೆಯಲ್ಲೂ ಕೂಡ ಇತ್ತು. ಕೋಸಂಬರಿನೂ ಕೂಡ ಮಾಡಿದ್ವಿ, ಮಜ್ಜಿಗೆ ಮಾಡಿದ್ವಿ. ನೋಡೋದ್ರಲ್ಲಿ ತುಂಬಾ ಚೆನ್ನಾಗಾಗಿತ್ತು ಎಲ್ಲ ಅಡುಗೆ ಎಲ್ಲ ತುಂಬ ಚೆನ್ನಾಗಾಗಿತ್ತು. ಹಾಗೆ ನಮ್ಮ ಅತ್ತಿಗೆ ಈರುಳ್ಳಿ ಬಜ್ಜಿ ಮಾಡ್ತಾಯಿದ್ರು. ಸ್ವಲ್ಪ ಲೇಟೇ ಆಯಿತು. ಹೋಳಿಗೆ ಮಾತ್ರ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ತುಂಬ ಸಾಫ್ಟಾಗಿತ್ತು. ನನಗಂತೂ ತುಂಬ ಖುಷಿಯಿಂದ ಎರಡು ಹೋಳಿಗೆ ತಿಂದ್ಬಿಟ್ಟೆ ನಾನು, ಅಷ್ಟು ಚೆನ್ನಾಗಿತ್ತು. ಇವಾಗ ಇಲ್ಲಿ ಎಲ್ರಿಗೂ ಊಟ ಕೊಡ್ತಾಯಿದ್ರು. ಸೊ ಹೋಳಿಗೆ ಅಂದ ತಕ್ಷಣವೇ ತುಪ್ಪ ಇಲ್ಲ ಅಂದರೆ ಹೋಳಿಗೆನೇ ಅದು ಕಂಪ್ಲೀಟ್ ಊಟನೇ ಆಗಲ್ಲ. ಹಾಗಾಗಿ ಎಲ್ರಿಗೂ ಹೋಳಿಗೆ ಕೊಟ್ಟು ಯಾರಿಗೆ ಹಾಲು ಬೇಕೋ ಹಾಲು ಕೊಡ್ತಾ ಇದ್ವಿ. ಸೊ ನಾವು ಈ ಥರ ಹೋಳಿಗೆ, ತುಪ್ಪ ಹಾಗೆ ಹಾಲು ಕೊಡ್ತೀವಿ. ಸೊ ಇಲ್ಲಾಂದರೆ ಬೆಲ್ಲ ಹಾಕಿ ಅದೊಂಥರ ಪಾಯಸ ಥರ ಮಾಡ್ತಾರೆ. ಅದು ಆ್ಯಕ್ಚುಲಿ ನನಗೆ ಇಷ್ಟ ಆಗಲ್ಲ. ಸೊ ಬೇಕು ಅಂದವ್ರಿಗೆ ಅದನ್ನು ಕೂಡ ಮಾಡ್ತೀವಿ. ಬಟ್ ಇವತ್ತು ಅದು ಮಾಡಿರಲಿಲ್ಲ, ಹಾಲು ಕೇಳಿದವ್ರಿಗೆ ಹಾಲು ಕೊಡ್ತಾಯಿದ್ವಿ. ಹಾಗೆ ಇಲ್ಲಿ ಅತ್ತಿಗೆ ಮತ್ತು ನಮ್ಮ ಅಣ್ಣಂದರು ಎಲ್ಲರೂ ಊಟಕ್ಕೆ ಬಡಿಸೋಕ್ಕೆ ಹೆಲ್ಪ್ ಮಾಡ್ತಾಯಿದ್ರು. ಹಾಗೆ ಮಜ್ಜಿಗೆ ಅಲ್ಲೇ ಇಟ್ಟು ಮತ್ತೇನು ಅಲ್ಲೂ ಹೋಗಿ ಹಾಕೋದು, ಇಲ್ಲೇ ಗ್ಲಾಸಲ್ಲಿ ಹಾಕ್ಕೊಂಬಿಟ್ಟು ಊಟ ಆದ ತಕ್ಷಣವೇ ಹೋಗಿ ಅವರಿಗೆ ಕೊಟ್ಟರೆ ಕುಡಿತಾರೆ ಅಂತ ಹೇಳಿ ಆಮೇಲೆ ಅಣ್ಣ ಹೋಗಿ ಎಲ್ರಿಗೂ ಸರ್ವ್ ಮಾಡ್ತಾಯಿದ್ರು. ಮಜ್ಜಿಗೆ ಮಾತ್ರ ಸಖತ್ತಾಗಿರುತ್ತೆ. ಸೊ ಎಲ್ಲ ಊಟಕ್ಕಿಂತ ಮಜ್ಜಿಗೆ ಚೆನ್ನಾಗಿ ಅನಿಸುತ್ತೆ ಲಾಸ್ಟ್ ಕುಡಿದ್ರೆ. ನಮ್ಮ ಅಣ್ಣನ ಆ್ಯಕ್ಚುಲಿ ಮಜ್ಜಿಗೆನೂ ಮಾಡಿ, ಬಿಸಿಲು ಇದೆಯಲ್ಲ, ಸೊ ಹಾಗಾಗಿ ಮಜ್ಜಿಗೆ ಮಾಡಿ, ಮೊಸರನ್ನ ಕೇಳಿ ಎಲ್ಲನೂ ಮಾಡಿ ಅಂತ ಮಾಡಿಸಿದ್ದು. ಸೊ ಇಷ್ಟೆಲ್ಲ ಅಡುಗೆ ಎಲ್ಲ ಮಾಡಿ ಸೊ ಎಲ್ರಿಗೂ ಊಟಕ್ಕೆ ಕೊಟ್ಟು ಆಮೇಲೆ ನಾವು ಲಾಸ್ಟಿಗೆ ಊಟ ಮಾಡಿದ್ವಿ. ಈ ಥರ ನಾವು ಎಲ್ಲರೂ ಸೇರಿಕೊಂಡು ಪ್ರತಿ ವರ್ಷ ಅಪ್ಪನ ಪಿತೃಪಕ್ಷ ಪೂಜೆ ಮಾಡ್ತೀವಿ. ಸೊ ನಾವು ಹೀಗೆ ಪಿತೃಪಕ್ಷ ಪೂಜೆ ಮಾಡೋದು. ಸೊ ಖಂಡಿತ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನು ಪ್ರೆಸ್ ಮಾಡಿ. So okay, bye bye friends. ಮತ್ತೆ ಹೊಸ ವಿಡಿಯೋ ಜೊತೆಗೆ ನಿಮ್ಮೊಂದಿಗೆ ಸಿಗ್ತೀನಿ. ಬಾಯ್ ಬಾಯ್.